Hello, welcome back to Pooja Maadhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿದೆ, ಹಂಗಾಗಿ ಇನ್ನೂ ಸ್ಯಾರಿ ಕೂಡ ಪರ್ಚೇಸ್ ಮಾಡಿಲ್ಲ ನಾನು. ಇನ್ನೊಂದು ವೀಕ್ ಇದೆ ಅಷ್ಟೇ. ಸ್ಯಾರಿ ತಗೊಳ್ಳೋಣ ಅಂತ ಹೇಳಿ ಬ್ಯಾಂಗ್ ಮೈಸೂರಿಗೆ ಹೋಗೋಣ ಇಲ್ಲ ಬ್ಯಾಂಗ್ಳೂರ್ಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಇಲ್ಲೇ ಕೆ ಎಸ್ ಐ ಸಿಗೆ ಹೋಗೋಣ ಚನ್ನಪಟ್ಟಣದಲ್ಲಿ ಅಂತ ಅಂದ್ಕೊಂಡೆ, ಬಟ್ ಏನೋ ಸ್ಟಾಕ್ ಖಾಲಿ ಅಂತ ಹೇಳ್ತಿದ್ರು. ಬಟ್ ನೋಡಬೇಕು ಹೋಗಿ. ಇನ್ನೊಂದು ಎಲೆಕೆರೆ ಮಗ್ಗ ಅಂತ ಇದೆ ಇಲ್ಲಿ ನಮ್ಮ ಚನ್ನಪಟ್ಟಣದಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅಲ್ಲೋಗಿ ಕಲೆಕ್ಷನ್ಸ್ ಇದೆಯಾ, ಸಿಗುತ್ತಾ ಸ್ಯಾರಿ ಏನು ಅಂತ. ಇಂದ್ರಮ್ಮ ಅವರೇ, ಎಲೆಕೆರೆ ಮಗ್ಗಕ್ಕೆ ಹೋಯ್ತೀವಿ ಅಂದ್ಬಿಟ್ಟು ನಾವಿವಾಗ ಕೃಷ್ಣ ಫ್ಯಾಷನ್ಗೆ ಬಂದಿದ್ದೀವಿ.
ಹ್ಞೂ.
ಹಾಯ್ ಅಣ್ಣ.
ಆಯ್ತು.
ಸೊ ನಾನು ಆಲ್ಮೋಸ್ಟ್ ಕುರ್ತಾಸ್ ಎಲ್ಲ ತೊಗೊಳ್ಳೋದು ಇವ್ರ ಹತ್ರನೇ. ಇವಾಗಲೂ ಒಂದು ಐದರಿಂದ ಆರು ತೊಗೊಂಡಿದ್ದೀನಿ. ಅಡ್ರೆಸ್ ಬಂದು ಶಿವಾನಂದ ಟಾಕೀಸ್ ಆಪೋಸಿಟ್ ಅಲ್ವಾ ಅಣ್ಣ? ಲಕ್ಷ್ಮೀ ದೇವಮ್ಮ ಹಾಸ್ಪಿಟಲ್ ಆಪೋಸಿಟ್. ಸೊ ಇವ್ರ ಹತ್ರ ಕುರ್ತಾಸ್ ಎಲ್ಲ ಚೆನ್ನಾಗಿರುತ್ತೆ, ಯಾರಿಗಾದ್ರೂ ಬೇಕಿದ್ರೆ ಬಂದು ವಿಸಿಟ್ ಮಾಡಿ. ಸ್ಯಾರೀಸು ಐತೆ. ನಾವು ಎಲೆಕೆರೆ ಮಗ್ಗಕ್ಕೆ ಹೋಗ್ಬೇಕಿತ್ತು, ಬಟ್ ಇವಾಗ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ಅಲ್ಲೂ ಕ್ಲೋಸ್ ಆಗಿದೆ. ಹಂಗಾಗಿ ಸ್ವಲ್ಪ ಕುರ್ತಾಸ್ ಆದರೂ ತಗೊಳ್ಳೋಣ ಅಂತ ಹೇಳಿ ಇವ್ರ ಶಾಪಿಗೆ ಬಂದ್ವಿ. Purple,
One.
black, purple, white, cream, green, colour colour which colour ಅನ್ನಂಗೆ ತಗೊಂಡಿದ್ದೀನಿ. ಅಣ್ಣ, ನಾನು ವೀಡಿಯೋ ತೋರಿಸ್ಕೊಂಡು ಬಂದರೆ ಕಮ್ಮಿಗೆ ಕೊಡ್ಬೇಕು ನೀವು, ಪಕ್ಕನಾ?
ಆಯ್ತಕ್ಕ, ಪಕ್ಕಾ ಗ್ಯಾರಂಟಿ.
ಹಾಂ, ಕೇಳ್ತೀನಿ, comment ಮಾಡಿ ಗೈಸ್, ಹಾಕೊಟ್ರ ಅಂತ.
Ten percent discount,
ಎಷ್ಟು ಪರ್ಸೆಂಟು?
ten percent discount ನಿಮ್ಮ ಕಡೆಯಿಂದ, ಪಕ್ಕಾ ಗ್ಯಾರಂಟಿ.
ಪಕ್ಕನಾ? ಹಾಂ ಸರಿ, ಓಕೆ, ಆಯಿತು. ಮಮ್ಮಿ ಭಯ ಪಟ್ಕೊಬಿಟ್ಟ.
ಮತ್ತೆ ಫುಲ್ಲು ಒಂಥರ ಇಂಟ್ರೆಸ್ಟ್
ಮೇಲ್ಗಡೆ ಬಟ್ಟೆ ಏನೋ ಒಣಗಾಗ್ತೈತೆ, ನೋಡ್ಬಿಟ್ಟೈತೆ.
ನೋಡ್ತಾ ಇಲ್ಲ ನೋಡಿ ಕೇಳ್ತಿತ್ತು ಅಮ್ಮ.
ಸುಮ್ಮನೆ ಕೂಗು ಕರಿ.
ಅಮ್ಮ.
ಬಗ್ಬಿಟ್ಟು ನೋಡ್ತಿ.
ಏ ಇರಮ್ಮ, ಕೇಳು.
ಇದಕ್ಕೆ ಜಾಗ ಇಲ್ಲ, ಬಟ್ಟೆ ಹಿಂಗ್ ಹಾಕಿದಿರಲ್ಲ. ಅಯ್ಯೋ, ಮಾಡೋದೆಲ್ಲ ನಂದೋದ ಕಣಮ್ಮೆ ಈಗ.
ನೀನಂತೂ ಬರ್ಲಿಲ್ಲ ಅಕ್ಕ. ಮಗಳು ಬಂದ್ಮೇಲೆ ನಾನ್ ಮರ್ತ್ಬಿಟ್ಟೆ. ಇನ್ನೊಂದ್ ಹದಿನೈದು ದಿನ ಮಗಳು ಹೊಂಟೋದ್ಮೇಲೆ ನಾನೇ ನಿನ್ಗೆ ಅದೇ ಹೇಳ್ತಿರೋದು. ಅಮ್ಮ, ನೀನ್ ಹೋಗೋ ತನಕ ಅಷ್ಟೇ ನಿಮ್ಮ ಅಮ್ಮನವ. ನೀನ್ ಹೋದ ತಕ್ಷಣ ನಾನೇ ಗತಿ, ಇನ್ ಯಾರು ಇಲ್ಲ ನಿಮ್ಮ ಅಮ್ಮಂಗೆ. ಹೊಸ ನೀರ್ ಬಂದ ತಕ್ಷಣ ನೋಡ್, ಹಳೆ ನೀರ್ ಮರ್ತ್ಬಿಟ್ರು ನಿಮ್ಮಮ್ಮ. ಅವನಲ್ಲಿ ಚಂದು. ಸೊ ಗೈಸ್, ನಾಳೆ ನಮ್ಮ ಚಂದುದು ಹುಟ್ಟು ಹಬ್ಬ. ಸೊ ಇವಾಗ ಅಡ್ವಾನ್ಸ್ ವಿಶ್ ಮಾಡೋಣ ಅಂದ್ರೆ ಅವನಿಲ್ಲ, ನನಗೆ ಬರ್ತಡೇ ಗೊತ್ತೇ ಇಲ್ಲ ಅಂತ ಡೌ ಮಾಡ್ಬಿಡ್ತೀನಿ ನಾನು. ನಾಳೆ ಇವತ್ತು ಮಿಡ್ ನೈಟ್ ಹನ್ನೆರಡು ಗಂಟೆಗೆ ವಿಶ್ ಮಾಡ್ತೀನಿ. ಎಲ್ಲೋದ ನಿಮ್ಮ ಅಣ್ಣ? ಯಾಕೆ? ಹೌದಾ? ಹ್ಮ್ ಕುತ್ಕೊಳ್ಳಲ್ಲ. ಯಾಕೆ ಮಮ್ಮಿ ಹಿಂಗ್ ನಿಂತಿದ್ಯಾ? ಬಾ ಮಮ್ಮಿ ಕುತ್ಕೋ. ಆ ಏನು ಬೇಡ, ಎಲ್ಲ ಮುಗ್ಸ್ಕೊಂಡ್ ಬಂದ್.
ನೋಡ್ದೆ ಅಲ್ಲಿ ಕಾರ್ ನೋಡ್ದೆ ನಾನು.
ನಂಗ್ ಗೊತ್ತು ನೀನ್ ಇಂಥ ಛತ್ರಿ ಕೆಲ್ಸ ಎಲ್ಲ ಮಾಡ್ತೀಯ ಅಂತ. ಹಾಯ್, ಏನ್ ಸಮಾಚಾರ? ನಾನ್ ಬಂದ ದಿನನೇ ಪ್ರತ್ಯಕ್ಷ. ಆ
ಹಾ, ಸ್ಲಿಪ್ಪರ್ ನ ಬಸ್ಸಲ್ಲೇ ಬಿಟ್ಬಿಟ್ಟಿದೆ.
ಚಂದು ಎಲ್ಗೋಗಿದೆ? ಯಾಕೆ, ಏನ್ ಸ್ಪೆಷಲು?
ಏನ್ ಸ್ಪೆಷಲ್ ಏನು? ಕರೆಕ್ಟಾಗಿ ಪೆಟ್ರೋಲ್ ಖಾಲಿ, ಕರೆಕ್ಟಾಗಿ ಬಸ್ ಚೇಂಜ್ ಹೊಟ್ಟಿದ್ದೆ ಬನ್ನಿ.
ಏನ್ ಶಾಪಿಂಗು?
ಯಾರೋ ರೋಡ್ ಹೋಗ್ಕೊಂಡು ಡ್ರಾಪ್ ಮಾಡ್ಬಿಟ್ಟು ಕರ್ಕೊಂಡು ಹೋದ.
ಏನ್ ಸ್ಪೆಷಲ್ ಚಂದು ಶಾಪಿಂಗ್ ಮಾಡ್ತಿರೋದು?
ನಾಳೆ ಹುಡುಗಿ ನೋಡಕ್ ಹೋಯ್ತಾರೆ.
ಓ ಹೌದಾ ಚಂದು? ಆ ತೋರ್ಸು ಇವಾಗ್ಲೇ.
ಹೌದು. ಬೇಡ.
ಏ ಇರ್ಲಿ ತೋರ್ಸು.
ದೃಷ್ಟಿ ಆಗೋಯ್ತದೆ ಮೇಲೆ.
ಏ ಪರವಾಗಿಲ್ಲ ತೋರ್ಸು.
ಬಂದಿದ್ಯಾ ಅಂತ ಹೇಳಕ್ಕಿಲ್ಲ ಏನಂತ.
ಅಕ್ಕ ಯಾವ ಆಂಟಿ? ಯಾಕೋ ಏನೋ ಸಮಥಿಂಗ್ ಸ್ಪೆಷಲ್ ಅನ್ಸ್ತದೆ ಈ ತರ ಎಲ್ಲ.
ಏನಿಲ್ಲ.
ಅಕ್ಕ ನಿಜವಾಗ್ಲೂನಾ? ಏ ನಿಜ ಹುಡುಗಿ ನೋಡ್ಬಿಟ್ಟಿದ್ಯೇನೋ?
ನಿಜ.
ಏನ್ ನಾಳೆ ಹೂ ಮುಡ್ಸೋ ಶಾಸ್ತ್ರನಾ?
ಅದಕ್ಕೆ ಬಂದಿರೋದು.
ಡೈರೆಕ್ಟ್ ಮದ್ವೆ, ಏನು ಇಲ್ಲ.
ಹೌದಾ ಅಮ್ಮು? ಇನ್ನೇನ್ ಹಂಗಾರೆ ಎಲ್ಲ ಮುಗ್ಸ್ಕೊಂಡೆ ಹೊರಡ್ತಾ ಇದೀಯ ಹಂಗಾರೆ ಮತ್ತೆ? ಹಾ ಸರಿ. ಚಂದು ಎಷ್ಟೊತ್ತಿಗೆ ಬರೋದ್ ನಾವ್ ನಾಳೆ?
ನೀ ಇವಾಗ್ಲೇ ಬಂದಿದ್ದೀಯ, ನಾಳೆ ಯಾಕೆ ಬಂದಿಲ್ಲೇ ಇರು.
ನೀವೇನು ಹೇಳ್ತಾ ಇಲ್ಲ ಗುರು, ನಾನ್ ಸುಮ್ನೆ ಬಂದೆ ನೋಡ್ಬೇಕನ್ಸ್ತು ಅಕ್ಕನ್ನ.
ಅಕ್ಕನ್ ನೋಡ್ಬೇಕು ಅಂದ್ರೆ ಅಕ್ಕನ್ ನೋಡ್.
ಅಕ್ಕನ್ ತೋರ್ಸ್ಬೇಡ್ದಂತೆ ಗಾಯ್ಸ್, ನಮ್ಮ ಅಕ್ಕನ್ ತೋರ್ಸ್ಬೇಡ್ದಂತೆ. Sister baby,
ನೋಡ್ಲಾ? ನೋಡುದ್ಲಾ?
ಅಕ್ಕ ಊಟ ಮಾಡ್ಕೊಳ್ಳಿ ಫಸ್ಟ್ ನೀವು.
happy birthday Chan. So guys, ನಿನ್ನೆ ನಮ್ಮ ಚಾನ್ ಅವ್ರದ್ದು ಬರ್ಡೇ ಇತ್ತು. ನಿನ್ನೆ ಅವರು ಅವ್ರ ವೈಫ್ ಜೊತೆ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಬಂದಿರಲಿಲ್ಲ. ಸೊ ಇವತ್ತು ಎಲ್ರಿಗೂ ಪಾರ್ಟಿ ಕೊಡಿಸ್ತಿದ್ದಾರೆ, ಬಿರಿಯಾನಿ ಪಾರ್ಟಿ. ಅಪ್ಪು ಅಪ್ಪು ಸ್ಕೂಲ್ನೇ ರಜಾ ಹಾಕೋಬಿಟ್ಟವನು ಇವತ್ತು ಬಿರಿಯಾನಿ ಪಾರ್ಟಿಗೋಸ್ಕರ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗ್ ತಿಂತಾವನೆ ಬಿರಿಯಾನಿ ಹೋಗು.
ಹಾ
ಅಲ್ಲಿ ನೋಡಿ ಸೌತೆಕಾಯಿ ಹೆಂಗ್ ಹಾಕೋತಾವನೆ.
ಎಂಜಾಯ್ ಅಪ್ಪು. ಜಾಮೂನು ಬಿರಿಯಾನಿ. ಇದೇನು ಚಾನು ಫಿಶಾ?
ಹ್ಮ್.
ಫಿಶ್ ಅದು ಹಾ ಎರಡೂನು ಹಬ್ಬ ಲಾಟ್ರಿ ಎಲ್ರಿಗೂ.
ಚಿಕನ್.
ಅಭಿ ಎಲ್ಲಿ ನಿನ್ ಪಾರ್ಟ್ನರು? ಹಾ ಅದ್ ಬೇಡ್ವಾ?
ಯಾರಕ್ಕ? ಬೇಡ ನಮ್ಗೆ ಅವೆಲ್ಲ, ಬೇಡ ಬೇಡ.
ತೋರಿಸ್ತೀನಿ. ಯಾಕೆ?
ಇಲ್ಲಿ ಕೂತ್ಕೊಳ್ಳಮ್ಮ ಮನೆ.
ನಾವು ಸ್ಯಾರಿ ತಗೊಳ್ಳಿಕ್ಕೆ ಅಂತ ಹೇಳಿ ಕರ್ನಾಟಕ ಸಿಲ್ಕ್ ಅಂಡ್ ಸ್ಯಾರೀಸ್ ಬಂದಿದ್ದೀವಿ ಮೈಸೂರಿಗೆ. ಸೊ ತಲೆ ಕೆಡ್ತೈತೆ ಗೈಸ್, ಹಬ್ಬ ಹತ್ರ ಇಟ್ಕೊಂಡು ಬಂದರೆ. ಚೆನ್ನಾಗಿ ತೋರಿಸ್ತೀನಿ ಸುರಿಮಳೆ.
ಅಲ್ಲಿಂದ ಮೇಲೆ ಅಂದ್ರು.
ನಾನಿವಾಗ ನಮ್ಮ ಮಮ್ಮಿಗೆ ಸೀರೆ ಸೆಲೆಕ್ಷನ್ ಮಾಡ್ತಾ ಇದ್ದೀನಿ ಫಸ್ಟು. ನೆಕ್ಸ್ಟು ನನಗೆ ನೋಡೋಣ ಯಾವ್ದು ತಗೋತೀನಿ ಏನು ಅಂತ. ಹಬ್ಬ ಮೂರು ದಿನ ಇಟ್ಕೊಂಡು ಬಂದಿದ್ದೀನಿ ಗೈಸ್ ಒಂದು ಸೀರೆ ತಗೊಳಕ್ಕೆ. ಅಮ್ಮು ನೀನೊಂದು ಕೊಡ್ಸು ಆಯ್ತಾ?
ಹ್ಮ್ ಏನೋ
ಹಾ ನೀನು ಒಂದು ಕೊಡ್ಸು. ಕೊಡ್ಸಲ್ವಾ? ಹಾ ಅಮ್ಮು ಈ ಕಲರ್ ತಗೋ ನಿನ್ ಮದ್ವೆಗೆ,
ಅಮ್ಮಂಗ ನನ್ನೀಗ
ನಿನ್ ಮದ್ವೆಗೆ ಬಿಡು. ಫಾರಿನಿಂದ ಬಂದ ಲಕ್ಷ್ಮಿ ತಗೋತೀಯ. ಹಾ
ಹ್ಮ್
ನಮ್ಮ ಮಮ್ಮಿಗೂ ಗ್ರೀನ್ಗೂ ಏನೋ ಒಂಥರ ಸಂಬಂಧ.
ಜನ್ಮ ಜನ್ಮದ ಅನುಬಂಧ.
ಹ್ಮ್ ಅಲ್ಲೈತೆ ನೋಡೋದು. ಎರಡ್ ಸಾರಿ ತಗೊಂಡೆ ನಾನು, ಅಮ್ಮ ಕೊಡ್ಸಿದ್ಲು. ನೆಕ್ಸ್ಟ್ ಎಲ್ಲಿಗೆ? ಮಧುಬಾಲ ಮನೆಗೆ ಹೋಗ್ಬೋದಿತ್ತು, ಮಧುಬಾಲ ಇಲ್ಲ ಹೊರಗಡೆ ಹೋಗೋಳೆ. ಹಾ ಹೊರಡುಮಾ?
ಇಷ್ಟು ದೊಡ್ಡದು ಎರಡಕ್ಕೂ ಒಂದೇ ಬಡ್ದಿಟ್ಟವ್ರೆ.
ಗೈಸ್ ನಾವು ಸೀರೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಮುಗಿಸ್ಕೊಂಡು ಇವಾಗ ವರಮಹಾಲಕ್ಷ್ಮಿಗೆ ಏನೇನೋ ತಗೋಬೇಕಿತ್ತು, ಮೂಗ್ಬಟ್ಟು ಮತ್ತೆ ಅದು ಇದು ಅಂತ. ಸೊ ಏನೋ ಹೋಗಿ ಏನೇನೋ ಐತೈತೆ ಇಲ್ಲಿ, ಒಂದೋಗಿ ಡಬಲ್ ಐತೈತೆ.
ಮೂವತ್ತೈದು ಐತೆ. ಏ ಅಣ್ಣ, ಅಷ್ಟ್ ಲಾಭ ನಿಜವಾಗ್ಲೂ ಪ್ರಾಮಿಸ್ ಸಿಗಲ್ಲ. ಅವ್ರ ಗಿರಿ ಮೇಡಮ್ ಇಷ್ಟು ಕಮ್ಮಿ ನಾನೇ ಬಸ್ ಹಾಕ್ಬಿಡಿ ಅಂದ್ರೆ ಅವ್ರು ಹೇಳ್ಬಿಟ್ಟು ಹಾಕಿ ರೇಟ್ ಅದು ಜಾಸ್ತಿ ಹಾಕಿಲ್ಲ.
ಏನೇನೋ ತಗೊಂಡಿದ್ದೀನಿ ನಾನು. ಡಾಬಂತೆ ಅದಂತೆ ಇದಂತೆ ಇದಂತೆ ಅದಂತೆ.
ಫ್ರೀಯಾಗಿ ಏನು ಹಾಕಲ್ಲ,
ನೋಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಗೈಸ್ ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ಬಂದು ಇವ್ರ ಇವ್ರ ಶಾಪ್ನ ವಿಸಿಟ್ ಮಾಡಿ. ನಿಮ್ ಶಾಪ್ ನೇಮ್ ಏನು?
ಪವಿತ್ರ ಫ್ಯಾಷನ್ ಜ್ಯುವೆಲ್ರಿ.
ಹಾ, ಮೈಸೂರಲ್ಲಿರೋದು.
ನೀವು ಹಬ್ಬ ಎಷ್ಟು ಇವಾಗ ಬಂದಿದ್ದೀರಿ, ಒಂದು ತಿಂಗಳಾಯ್ತು, ಎಷ್ಟು
ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಾವ್ ಇದಕ್ಕೆಲ್ಲ ಬರ್ಲೇ ಇಲ್ಲ, ಕಾರ್ ಪಾರ್ಕಿಂಗ್ ಪ್ರಾಬ್ಲಮ್ ಅಂತ ಹೇಳಿ ಜಸ್ಟ್ ಇದು ನೋಡಿದ್ವಿ ಅಲ್ವಾ ಆಚೆ. ಸೊ ಅದು ಇದೆಲ್ಲ ಬೇಕಿತ್ತು ಅಂತ ಅನ್ಕೊಂಡು ಬಂದಿದ್ವಿ. ಒಂದ್ ನೋಡಿ ಒಂದ್ ಸಾವಿರಕ್ಕೆ ಅಂತ ಬಂದು ಏನೆಲ್ಲ ತಗೊಂಡಿದ್ವಿ.
ಕಡಿಮೆ ಆಯ್ತಲ್ಲ.
ಮೈಸೂರಿಂದ ಇಷ್ಟೆಲ್ಲ ಐಟಮ್ ತೊಗೊಬಂದಿದ್ದೀನಿ. ಸೊ ಇದೆಲ್ಲ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಸೊ ಕೈ ಮತ್ತು ಕಾಲು ಎಲ್ಲ ಬೇಕಿತ್ತು. ಮತ್ತು ಇದು ಸೂರ್ಯ ಚಂದ್ರ, ಮತ್ತು ಇದು ಹಿಂದೆ ಜಡೆ ಹತ್ರ ಹಾಕೊಳ್ಳೋಕ್ಕೆ. ಇದು ಫ್ಯಾನ್ಸಿಯಾಗಿರುತ್ತೆ ಅಂತ ಹೇಳಿ ಬಾಳೆ ಕಂಗಣ ಹಾಕೋಕ್ಕೆ ಅಂತ ಹೇಳಿ ತೊಗೊಂಡಿದ್ದೀನಿ. ಸೊ ಮತ್ತು ಜ್ಯುವೆಲ್ಸ್ ತುಂಬ ಇಷ್ಟ ಆಯಿತು ಅಲ್ಲಿ ರೆಂಟ್ಗೆ ಹಾಕೋಕ್ಕೆ ಅಂತ ಹೇಳಿ. ಸೊ ತುಂಬ ಡಿಫ್ರೆಂಟಾಗಿ ಅನಿಸ್ತು ಕಲೆಕ್ಷನ್ನು. ನನ್ನ ಪೇಜಲ್ಲಿ ನೋಡಿ, ಪಿ ಎಮ್ ಜ್ಯುವೆಲರಿ ಬಾಕ್ಸ್ ಅಂತ ಇದೆ, ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಪೂರ್ತಿ. ಸೊ ಇದಿಷ್ಟು. ಇದು ಬಂದು ಕುಂದಂದು, ಇದು ತುಂಬ ಇಷ್ಟ ಆಯಿತು. ಅಯ್ಯೋ, ಲಾಕೆ ಓಪನ್ ಮಾಡೋಕ್ಕಾಯ್ತಲ್ಲ. ಸೊ ಇದು ಬ್ಯಾಂಗಲ್ಲು ಮತ್ತು ಸೆಟ್ಟು, ಇಯರಿಂಗ್ಸು, ಮಾಂಟಿಕ ಪ್ರತಿಯೊಂದು ಇದರಲ್ಲೇ ಇದೆ. ಇದೆಲ್ಲ ಪೇಜಿಗೆ ಹಾಕಿದ್ಮೇಲೆ ಪೇಜಲ್ಲಿ ನೋಡಿ. ಇದು ಡಾಬು, ನಾಲ್ಕು ಡಾಬು. ಮತ್ತು ಇದನ್ನು ದೇವ್ರಿಗೆ ಯೂಸ್ ಮಾಡೋಕ್ಕೆ ಅಂತ ಹೊಸ ತೊಗೊಂಡಿದ್ದೀನಿ ಜಡೆನ. ಅದಾದಮೇಲೆ ನೆಕ್ಸ್ಟು ನಾನು ರೆಂಟ್ ಹೌಸ್ಗೆ ಯೂಸ್ ಮಾಡ್ಕೋಬೇಕು. ಬಿಲ್ಟ್. ಇದೆರಡು ಸ್ಯಾರಿ ತೊಗೊಂಡಿದ್ದೀನಿ. ಸೊ ನಾನು ದೇವ್ರಿಗೆ ಉಡಿಸಿದಾಗ ತೋರಿಸ್ತೀನಿ. ಒಂದು ಬ್ಲ್ಯಾಕ್ ಕಲರ್ ಇಷ್ಟ ಇತ್ತು ಅಂತ ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ. ಇನ್ನೊಂದು ಯಾವ ಕಲರ್ ಅಂತ ದೇವ್ರಿಗೆ ಉಡ್ಸಿದ್ಮೇಲೆ ನೋಡಿ. ಸೊ ನಾಳೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಫ್ರೂಟ್ಸ್ ಎಲ್ಲ ತಂದು ಇಟ್ಟಿದ್ದಾರೆ. ಇದಿಷ್ಟು ಕಲೆಕ್ಷನ್ಸು. ಬಟ್ ನಂಗೆ ಇದಂತೂ ಮಸ್ತ್ ಇಷ್ಟ ಆಯಿತು, ಈ ಪಿಂಕ್ ಆಗಿರ್ಬೋದು. ಸೊ ಇದೆಲ್ಲ ರೆಂಟಿಗೆ ಅಂತಲೇ ತಂದಿರೋದು. ನನ್ನ ಪೇಜಲ್ಲಿ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ, ಪಿ ಎಮ್ ಜ್ಯುವೆಲರಿ ಬಾಕ್ಸಲ್ಲಿ. ಮನೆಯೆಲ್ಲ ಫುಲ್ ಕ್ಲೀನಿಂಗ್ ಆಗಿದೆ. ಇಲ್ಲೆಲ್ಲ ಬೆಳ್ಳಿ ಸಾಮಾನೆಲ್ಲ ತೊಳೆದಿಟ್ಟಿದ್ದಾರೆ ನಮ್ಮ ಮಮ್ಮಿ. ಓಕೆ ಗಾಯ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮೈಸೂರು ಶಾಪಿಂಗ್ ಒಂಥರ ಚೆನ್ನಾಗಿತ್ತು. ಸೊ ಅದು ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಹಬ್ಬ ಎರಡು ದಿನ ಅಂತ ಅಂದ್ಕೊಂಡೋದ್ರೆ ಕ್ರೌಡ್ ಇಲ್ಲದೆ ಇನ್ನೇನಿರುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. Thank you.